ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ತಮಕ ಶ್ವಾಸದಲ್ಲಿ ನಾವು ಏನೇನು ಪಥ್ಯ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶ್ವಾಸ ಕಾಯಿಲೆಯಲ್ಲಿ ಐದು ವೆರೈಟಿಯಲ್ಲಿ ಒಂದು ತಮಕ ಶ್ವಾಸ ಅಂತ. ಬ್ರಾಂಕಿಯಲ್ ಅಸ್ತಮಾ ಜೊತೆ ನಾವು ಕೋರಿಲೇಟ್ ಮಾಡಬಹುದು. ಈ ನನ್ನ ಪ್ರಾಕ್ಟೀಸಲ್ಲಿ ಸಾಕಷ್ಟು ಜನ ಮಕ್ಕಳು ಬರ್ತಾರೆ. ಈ ಯಾಕಂದರೆ ಅವ್ರಿಗೆ ಇನ್ಹೇಲರ್ಸ್ ಕೊಟ್ಬಿಟ್ಟಿರ್ತಾರೆ, ಅದಕ್ಕೆ ಅಭ್ಯಾಸ ಹೋಗ್ಬಿಟ್ಟಿರುತ್ತೆ. ಅದನ್ನು ಬಿಡಿಸ್ಬೇಕು ಅಂದ್ಬಿಟ್ಟು ಆಯುರ್ವೇದಕ್ಕೆ ಬರ್ತಾರೆ. ನಾನು ಒಂದು ಮೂರರಿಂದ ಆರು ತಿಂಗಳು ಅಥವಾ ಒಂಬತ್ತು ತಿಂಗಳು ಅಂತ ಹೇಳ್ತೀನಿ. ನಿಧಾನವಾಗಿ ಅದನ್ನು ಬಿಡಿಸ್ಬೇಕಾಗತ್ತೆ. ಈ ತಮಕ ಶ್ವಾಸದಲ್ಲಿ ಈ ಇನ್ಹೇಲರ್ಸು ಇವೇ ಅಭ್ಯಾಸ ಹೋಗ್ಬಿಟ್ಟಿರುತ್ತೆ, ಅದು ಕೂಡ ಒಂದು ದೊಡ್ಡ ಸಮಸ್ಯೆ. ಇದನ್ನು ನಾವು ವಮನ, ವಿರೇಚನ ಹಾಗೂ ಒಳ್ಳೊಳ್ಳೆ ಔಷಧಿಗಳು ಕೊಟ್ಟು ಇದನ್ನು ಬಿಡಿಸ್ಬಿಡ್ಬೋದು. ಬಿಡಿಸಿದ ಮೇಲೆ ತಮಕ ಶ್ವಾಸ ಅದಾಗದೆ ಸರಿಯಾಗ್ತಾ ಹೋಗುತ್ತೆ. ನಾವು ಏನೇನು ಆಹಾರದಲ್ಲಿ ಮಾಡಬಹುದು ಈ ತಮಕ ಶ್ವಾಸನ ಕಮ್ಮಿ ಮಾಡ್ಬೋದು? ಮೊದಲನೇದಾಗಿ ಉಪ್ಪು ಕಮ್ಮಿ ಪ್ರಮಾಣದಲ್ಲಿ ಸೇವನೆ ಮಾಡಬೇಕಾಗತ್ತೆ. ಈ ಕಾಳುಗಳಲ್ಲಿ ನಂಬರ್ ಒನ್ ಕಾಳು ಹುರುಳಿ ಕಾಳು. ಹುರುಳಿ ನೀವು ಚೆನ್ನಾಗಿ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಈ ಬ್ರಾಂಕಿಯಲ್ ಅಸ್ತಮಾ ಪೇಷಂಟ್ಸಲ್ಲಿ ತುಂಬ ಹಿತಕಾರಿ. ಹುರುಳಿನ ಬರೀ ಸಾರು ಮಾಡಿ ಸೇವನೆ ಮಾಡೋದಲ್ಲ, ಹುರುಳಿಯಲ್ಲೂ ಬೇಕಾದರೆ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಅದ್ರದ್ದು ಬಿಸಿ ಮಾಡಿಬಿಟ್ಟು ಅದ್ರದ್ದು ಶಾಖ ಕೂಡ ಕೊಡ್ಬೋದು. ಎಣ್ಣೆ, ಉಪ್ಪಿನ ಎಣ್ಣೆ ಹಚ್ಬಿಟ್ಟು ಉಪ್ಪು ಮತ್ತು ಎಣ್ಣೆ ಮಿಕ್ಸ್ಚರ್ ಹಾಕಿ ಮೇಲೆ ಚೆಸ್ಟು ಬ್ಯಾಕ್ ಚೆಸ್ಟಿಗೆ ಅಪ್ಲೈ ಮಾಡಿ ಇದ್ರ ಶಾಖ ಕೊಡ್ಬೋದು, ಇದು ಕಮ್ಮಿ ಆಗುತ್ತೆ. ಹುರುಳಿ ತುಂಬ ಒಳ್ಳೆಯದು. ಹಳೆ ಗೋಧಿ, ಹಳೆ ಅಕ್ಕಿ, ಹಳೆ ಬಾರ್ಲಿ, ಒಂದೊಂದು ವರ್ಷ ಹಳೇದು ಈ ಧಾನ್ಯಗಳು ಒಂದು ವರ್ಷ ಹಳೇದಾಗಿದ್ಮೇಲೆ ಅದನ್ನು ಕುಕ್ ಮಾಡಿ ಸೇವನೆ ಮಾಡೋದು ಕೂಡ ಈ ತಮಕ ಶ್ವಾಸದಲ್ಲಿ ತುಂಬ ಒಳ್ಳೆಯದು. ಮತ್ತೊಂದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು ನಾವು ಈ ತಮಕ ಶ್ವಾಸದಲ್ಲಿ. ಚೆನ್ನಾಗಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಅದನ್ನು ಸಾರಲ್ಲಿ, ಪಲ್ಯಗಳಲ್ಲಿ ಅಥವಾ ಬೆಳ್ಳುಳ್ಳಿ ಹಾಗೆ ಅದನ್ನು ಸೇವನೆ ಮಾಡೋದು. ಕೆಲವ್ರ ಮನೆಗಳಲ್ಲಿ ಬೆಳ್ಳುಳ್ಳಿ ಅಭ್ಯಾಸ ಇರಲ್ಲ, ಅಂಥವ್ರು ಏನು ಮಾಡ್ಬೋದು, ಬೆಳ್ಳುಳ್ಳಿನ ಮಜ್ಜಿಗೆಯಲ್ಲಿ ನೆನೆಸಿಟ್ಬಿಡೋದು ಒಂದು ರಾತ್ರಿ. ಮಾರನೇ ದಿವಸ ಬೆಳಗ್ಗೆ ಆ ಬೆಳ್ಳುಳ್ಳಿನ ತೆಗೆದುಬಿಟ್ಟು ತುಪ್ಪದಲ್ಲಿ ಹುರಿಯೋದು. ಇದರಿಂದ ಬೆಳ್ಳುಳ್ಳಿ ಸ್ಮೆಲ್ಲು ಹೊಟ್ಟೋಗಿರುತ್ತೆ, ಟೇಸ್ಟ್ ಹೊಟ್ಟೋಗಿರುತ್ತೆ, ಬಟ್ ಅದರದ್ದು ಮೆಡಿಸಿನಲ್ ಪ್ರಾಪರ್ಟೀಸ್ಗೂ ಕೂಡ ಬೆಳ್ಳುಳ್ಳಿಲಿ ಉಳ್ಕೊಳ್ಳುತ್ತೆ. ಸೊ ಅದನ್ನು ಸೇವನೆ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ತರಕಾರಿಗಳಲ್ಲಿ ಪಡವಲ್ಕಾಯಿ ತುಂಬ ಒಳ್ಳೆಯದು, ಮೂಲಂಗಿ ಒಳ್ಳೆಯದು, ಬದನೆಕಾಯಿ ಒಳ್ಳೆಯದು, ನಿಂಬೆಹಣ್ಣು ತುಂಬ ಒಳ್ಳೆಯದು. ನಿಂಬೆಹಣ್ಣು ಕೂಡ ಒಂದು ಲೋಟದಲ್ಲಿ ಹಾಕ್ಕೊಂಡು ಒಂದು ಸ್ಪೂನ್ ಜೇನುತುಪ್ಪ ಅದ್ರಲ್ಲಿ ಹಾಕಿ ತೊಗೊಳೋದು ಕೂಡ ಒಳ್ಳೆಯದು. ಇದರಲ್ಲಿ ನೋಡಿ, ನಾನು ಜೇನುತುಪ್ಪ ಅಂತ ಹೇಳಿದೆ. ಜೇನುತುಪ್ಪ ಒಳ್ಳೆ ಯೋಗವಾಹಿ ಅಂತ ಕರಿತೀವಿ. ಈ ಯಾ ಆ ಜೇನುತುಪ್ಪ ನೀವು ಯಾವ್ದ್ರ ಜೊತೆ ತೊಗೊತೀರಾ ಅದ್ರ ಪ್ರಾಪರ್ಟೀಸು ಕೂಡ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈ ಜೇನುತುಪ್ಪ ಸೇವನೆ ಮಾಡೋದು ಕೂಡ ಈ ಕಫ ಅಥವಾ ಮ್ಯೂಕಸ್ಸು ಅದನ್ನು ಕೂಡ ಮುರಿಯುತ್ತೆ, ಬ್ರೇಕ್ ಮಾಡುತ್ತೆ, ಲಿಕ್ವಿಫೈ ಆಗುತ್ತೆ, ಬೇಗ ಹೊರಗೆ ಬರುತ್ತೆ. ಗುಡ್ ಎಕ್ಸ್ಪೆಕ್ಟೊರೆಂಟ್ ಅಂತ ಕರಿತೀವಿ ನಾವು ಆಯುರ್ವೇದದಲ್ಲಿ. ಈ ಒಳ್ಳೆ ಎಕ್ಸ್ಪೆಕ್ಟೊರೆಂಟ್ ಅಂದರೆ ಇದ್ರ ಜೊತೆಗೆ ಶುಂಠಿ, ಮೆಣಸು, ಹಿಪ್ಪಳಿ ಇದ್ರ ಮೂರು ಕಾಂಬಿನೇಷನ್ ಕೂಡ ಸೇರಿಸ್ಬಿಟ್ಟು ಜೇನುತುಪ್ಪದಲ್ಲಿ ನೆಕ್ಕಿದ್ರೆ ಕೂಡ ಅದ್ಭುತವಾಗಿ ಕೆಮ್ಮು ಎಳೆತ ಕಮ್ಮಿ ಆಗುತ್ತೆ. ಅದು ಬ್ರಾಂಕಿಯಲ್ ಆಸ್ತಮಾಲಂತೂ ತುಂಬ ಹೆಲ್ಪ್ಫುಲ್ಲು. ತುಳಸಿ ಬೀಜ ಕೂಡ ಪಥ್ಯವಾಗಿ ಸೇವನೆ ಮಾಡ್ಬೋದು. ತುಳಸಿ ಬೀಜ ತೊಗೊಂಡು ಅದನ್ನು ಜಜ್ಜಿಬಿಟ್ಟು ಜೇನುತುಪ್ಪದಲ್ಲಿ ಅಥವಾ ಬಿಸಿನೀರಲ್ಲಿ ಹಾಕ್ಕೊಂಡು ಸೇವನೆ ಮಾಡಿದ್ರೂ ಕೂಡ ಅತಿ ಉಪಯೋಗಕಾರಿ. ಬಿಸಿನೀರು ಅಂತಾರಂಗೆ ಉಷ್ಣೋದಕ ಅಂತ ಆಯುರ್ವೇದದಲ್ಲಿ ಹೇಳ್ತೀವಿ. ಒಂದು ಲೋಟ ನೀರು ಕಾಲು ಲೋಟಕ್ಕೆ ಇಳಿಸ್ಬಿಟ್ಟು ಕುದಿಸಿ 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 ಇಳಿಸ್ಬಿಟ್ಟು ಅದನ್ನು ಕಾಫಿ ಥರ ಚೀಬೋದು ಅಥವಾ ಕುಡಿಯೋದು, ಇದು ಕೂಡ ತಮಕ ಶ್ವಾಸದಲ್ಲಿ ತುಂಬ ಉಪಯೋಗಕಾರಿ. ಹಬೆಗಳು ತಗೊಳ್ಳೋದು, ಚೆನ್ನಾಗಿ ಹಬೆ, ಎದೆಗೆ ಎಣ್ಣೆ ಉಪ್ಪು ಸವರ್ಕೊಂಡು ಮಸಾಜ್ ಮಾಡಿಕೊಂಡು ಹಬೆ ತಗೊಳ್ಳೋದು, ಬಿಸಿ ಬಿಸಿ ನೀರು ಸ್ನಾನ ಮಾಡೋದು ಕೂಡ, ಬಿಸಿನೀರು ಎದೆಗಳಿಗೆ ಟಚ್ ಮಾಡಿದ್ರೆ ಕೂಡ ತಮಕ ಶ್ವಾಸದಲ್ಲಿ ತುಂಬ ಉಪಯೋಗಕಾರಿ. ಗೋಮೂತ್ರನೂ ತುಂಬ ಒಳ್ಳೆಯದು. ಪ್ರಾಣಾಯಾಮ ಮಾಡೋದು ತುಂಬ ಇಂಪಾರ್ಟೆಂಟು. ತುಂಬ ಥಂಡಿ ಗಾಳಿಗೆ ಎಕ್ಸ್ಪೋಜರ್ ಇಲ್ಲದೆ ಸ್ವಲ್ಪ ಬಿಸಿ ಗಾಳಿಯಲ್ಲಿ ನೀವು ಪ್ರಾಣಾಯಾಮ, ಪೂರಕ ರೇಚಕ ಕುಂಭಕಗಳು ಮಾಡೋದ್ರಿಂದ ಕೂಡ ಈ ತಮಕ ಶ್ವಾಸ ತುಂಬ ಚೆನ್ನಾಗಿ ಪರಿಹಾರ ಆಗುತ್ತೆ. ಮೇಕೆ ಹಾಲು, ತುಪ್ಪ ಇದೆರಡು ಕೂಡ ಸೇವನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಹಳೆ ತುಪ್ಪ ಕೂಡ ಸೇವನೆ ಮಾಡೋದು ತುಂಬ ಒಳ್ಳೆಯದು. ನಾನ್ ವೆಜಿಟೇರಿಯನ್ಸ್ ಇದ್ದರೆ ಚಿಕನ್ ಕೂಡ ತಾವು ಸೇವನೆ ಮಾಡ್ಬೋದು. ಭೈಷಜ್ಯ ರತ್ನಾವಳಿಯಲ್ಲಿ ಏನೇನು ಹೇಳಿದಾನೆ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಔಷಧಿ ಪದಾರ್ಥಗಳು ಹಾಗೂ ಅಡುಗೆ ಪದಾರ್ಥಗಳು ಉಪಯೋಗಿಸ್ಬೇಕಾಗಿರೋದು ಉಪಯೋಗಿಸ್ಕೊಬೇಕಾಗಿರೋದು ಒಂದು ಯಾವುದು ಅಂದರೆ ಅಳಲೆಕಾಯಿ. ಅಳಲೆಕಾಯಲ್ಲಿ ನಾವು ಸಾಕಷ್ಟು ಲೇಹ್ಯ ಮಾತ್ರೆಗಳು ಎಲ್ಲ ಮಾಡ್ತೀವಿ. ಅಳಲೆಕಾಯಿ ಒಳ್ಳೆ ರಾಮಬಾಣ ಥರ ಕೆಲಸ ಮಾಡುತ್ತೆ ಶ್ವಾಸದಲ್ಲಿ. ಅಳಲೆಕಾಯಿನ ಅಗದಿ ತಗೊಳ್ಳೋದು ಅಥವಾ ಅದ್ರದ್ದು ಲೇಹಗಳು ಮಾಡಿ ತಿನ್ನೋದು ಅಥವಾ ತ್ರಿಫಲ ಅನ್ನೋದು ಚೂರ್ಣ, ಅದ್ರಲ್ಲಿ ಮೂರು ಆಮ್ಲಕ್ಕಿ, ವಿಭೀತಕ್ಕಿ, ಹರಿತಕ್ಕಿ ಇರುತ್ತೆ. ಅದನ್ನು ಕೂಡ ಸೇವನೆ ಮಾಡೋದ್ರಿಂದ ಈ ವಾತನ ಕಂಟ್ರೋಲ್ ಮಾಡುತ್ತೆ. ವಾತ ಕಂಟ್ರೋಲ್ ಆಯಿತು ಅಂದರೆ ಈ ಪಕ್ವಾಶಯ ಬಿಟ್ಟು, ಈ ಸ್ಥಾನ ಬಿಟ್ಟು ವಾಯು ಎದೆಗೆ ಬಂದ್ಬಿಟ್ಟಿರುತ್ತೆ ನೋಡಿ, ಅದು ಅದ್ರ ಸ್ಥಾನ ಕೊಟ್ಟೋಗುತ್ತೆ.
ಖರ್ಜೂರ, ಈ ಡೇಟ್ಸು, ಈ ಡ್ರೈ ಗ್ರೇಪ್ಸು, ಈ ಲಿಂಬೆಹಣ್ಣಲ್ಲಿ ದೊಡ್ಡ ಲಿಂಬೆ ಒಂದು ಬರುತ್ತೆ, ಮಾತುಲುಂಗ ಅಂತ ಬರುತ್ತೆ. ಇದ್ರದ್ದು ಸಿರಪ್ಪು ಅದೆಲ್ಲ ಕೂಡ ನಾವು ಆಯುರ್ವೇದದಲ್ಲಿ ತುಂಬ ಬಳಸ್ತೀವಿ. ಇಲೈಚಿ, ಚಿಕ್ಕ ಇಲೈಚಿ ಬಾಯಲ್ಲಿ ಇಟ್ಕೊಂಡಿರೋದು, ಎಳ್ತಾ ಎಲ್ಲ ತುಂಬ ಇತ್ತು ಅಂದರೆ. ಈ ಸಾಧಾರಣವಾಗಿ ಮಕ್ಕಳು ಈ ಎಳ್ತಾ ಇರೋರೆಲ್ಲ ರಾತ್ರಿ ಹೊತ್ತು ನಿದ್ದೆ ಕರೆಕ್ಟಾಗಿರಲ್ಲ. ಸೊ ಬೆಳಗ್ಗೆ ಹೊತ್ತು, ಹಗಲು ಹೊತ್ತು ನಿದ್ದೆ ಮಾಡೋದು ತುಂಬ ಉಪಯೋಗಕಾರಿ. ಬೆಳಗ್ಗೆ ಹೊತ್ತು ನಿದ್ದೆ ಮಾಡೋದ್ರಿಂದ ಅವ್ರಿಗೆ ಸಾಕಷ್ಟು ರೆಸ್ಟ್ ಸಿಗಿರುತ್ತೆ. ಸೊ ವಾತದ್ದು ಒತ್ತಡ ಕಮ್ಮಿ ಇರುತ್ತೆ. ಸೊ ಶ್ವಾಸದ್ದು ಅಟ್ಯಾಕ್ಸ್ ಕೂಡ ಕಮ್ಮಿ ಆಗುತ್ತೆ. ಈ ಸಂಚಿಕೆಯಲ್ಲಿ ನಾನು ಇಷ್ಟೊಂದೆಲ್ಲ ವಿಚಾರ ತಿಳಿಸ್ಕೊಟ್ಟೆ, ಏನೇನು ಮಾಡಬಹುದು ನಿಮ್ಮ ತಮಕ ಶ್ವಾಸ ಕಂಟ್ರೋಲ್ ಮಾಡೋದಕ್ಕೆ. ಆಯುರ್ವೇದದಲ್ಲಿ ಅದ್ಭುತವಾಗಿರೋ ಚಿಕಿತ್ಸೆಗಳಿದೆ, ಪಂಚಕರ್ಮ ವಮನಗಳಿದೆ, ಅದ್ರ ಜೊತೆಗೆ ಒಳ್ಳೊಳ್ಳೆ ಔಷಧಿಗಳಿವೆ. ನೀವು ಯಾವ ಇನ್ನೇಲರ್ಸ್ಗೂ ಬಲಿಯಾಗದೆ ಆಯುರ್ವೇದ ತಗೊಂಡು ಇದನ್ನೆಲ್ಲ ಬಿಟ್ಟು ಒಳ್ಳೆ ರೆಸ್ಪಿರೇಷನ್ನು ಮಾಡಿಕೊಂಡು ನಿಮ್ಮ ಪುಪ್ಪುಸಗಳ ಆರೋಗ್ಯ ಚೆನ್ನಾಗಿ ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.